Hi friends, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ಇಂತಿ ನಿನ್ನ ಪ್ರೀತಿಯ ಖ್ಯಾತಿಯ ನಟಿ sonu gowda ಸಿನಿಮಾ ಬಿಟ್ಟು ಈಗ ಏನು ಮಾಡ್ತಿದ್ದಾರೆ ಗೊತ್ತಾ? ಏನೂ ಇಲ್ಲ ರೀ, ನಾಟಕ ಮಾಡ್ತಿದ್ದಾರೆ. ಏನು ನಾಟಕ ಮಾಡ್ತಿದ್ದಾರೆ ಅಂದ್ರ? ಹೌದು ರೀ, ನಾಟಕ ಮಾಡ್ತಿದ್ದಾರೆ. ರಂಗಭೂಮಿಯಿಂದ ಬಂದ ಯಾವುದೇ ನಟ ಆಗಲಿ ನಟಿ ಆಗಲಿ ಸಾಕಷ್ಟು ಸಿನಿಮಾಗಳು ಅವ್ರ ಕೈಯಲ್ಲಿದ್ದರೂ ಕೂಡ ರಂಗಭೂಮಿಯ ವ್ಯಾಮೋಹ ಅವರಿಂದ ಹೋಗಲ್ಲ. ಹೌದು, ಗ್ಯಾಪ್ನಲ್ಲಿ ರಂಗಭೂಮಿಯಲ್ಲಿ ಬಣ್ಣ ಹಚ್ತಾನೆ ಇರ್ತಾರೆ. ಈಗ ಸೋನು ಕೂಡ ರಂಗದ ಮೇಲೆ ಬರ್ತಾ ಇದ್ದಾರೆ. ಹೌದು, ಸೋನು ನಟಿಸುತ್ತಿರುವ ನಾಟಕ rangashankara ದಲ್ಲಿ ಇಂದು ಸಂಜೆ 7:30ಗೆ ಪ್ರದರ್ಶನವಾಗಲಿದೆ. ಅಂದಹಾಗೆ ಆ ನಾಟಕದ ಹೆಸರು E = MC2 ಅಂತ. ಅಭಿಷೇಕ್ ಅಯ್ಯಂಗಾರ್ ಅವರ ನಿರ್ದೇಶನದಲ್ಲಿ ಆ ನಾಟಕ ಮೂಡಿ ಬರ್ತಾ ಇದೆ. ಅಲ್ಲದೆ ಸೋನು ಅವರಿಗೆ ರಂಗಭೂಮಿಯೇನು ಹೊಸತಲ್ಲ. ಅವರು ಶಾಲಾ ಕಾಲೇಜುಗಳಿಂದಲೇ ರಂಗಭೂಮಿಯಲ್ಲಿ ಗುರುತಿಸಿಕೊಂಡಿದ್ರು. ಈಗ ಮತ್ತೆ E = MC2 ನಾಟಕದಲ್ಲಿ ನಟನೆ ಮಾಡ್ತಾ ಇದ್ದಾರೆ ಅಷ್ಟೇ. ಈಗಾಗಲೇ ನಾಟಕದ 8 ಪ್ರದರ್ಶನದಲ್ಲಿ sonu gowda ಅವರು ನಟಿಸಿದ್ದಾರಂತೆ. ಹಾಗಂತ ಅವರೇನು ಸಿನಿಮಾ ಬಿಟ್ಟಿಲ್ಲ. ಚಂಬಲ್, ಗುಲ್ಟಾ, ಶರಾವತಿ ತೀರದ ಚಿತ್ರಗಳು ಬಿಡುಗಡೆ ಹಂತಕ್ಕೆ ಬಂದಿದೆ. ಸೊ ನೀವು ಕೂಡ sonu gowda ಅವರ ನಾಟಕ ನೋಡಬೇಕು ಅಂದರೆ ಇವತ್ತು ಸಂಜೆ rangashankara ಕ್ಕೆ ಹೋಗಿ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.